ಪಡ್ಡೆ ಹುಲಿ ಮೂವಿ ರಿಲೀಸ್ ಆಗುತ್ತೆ, ನಿಮ್ಮ ಫಸ್ಟ್ ಮೂವಿ 2019ರಲ್ಲಿ.
<laughs> 19.
ಸೊ ಲಾಂಚ್ ಆಗ್ತೀರಾ. I think ಒಂದು ಒಳ್ಳೆ ರೀತಿಯಾಗಿ ಒಂದು ಒಳ್ಳೆ ಸಿನಿಮಾ ಮೂಲಕ ಲಾಂಚ್ ಆದ್ರಿ, ಅದು ಸಾಕಷ್ಟು ಹೆಸರು ತಂದುಕೊಡ್ತು, ಆ ಸಾಂಗ್ಸು ಕೂಡ ತುಂಬ ಫೇಮಸ್ ಆಯಿತು. ಇನ್ನು ಈ ಒಂದು ಮೂವಿ ನೋಡಿ ಮಂಜು ಸರ್ ರಿಯಾಕ್ಷನ್ ಹೆಂಗಿತ್ತು ಅಂತ?
ಪಡ್ಡೆ ಹುಲಿ ನೋಡಿದಾಗ, ಸಿ, ಬೇಸಿಕಲಿ ಮನೇಲಿ ಯಾವಾಗ್ಲೂ ಅಲ್ಲಿ ತನಕ, ಅಂದರೆ ಮನೇಲಿ ಎಲ್ಲಿ ತನಕ ನಮ್ಮ ನಮ್ಮ ಸ್ವಂತ ಮನೇಲಾದ್ರೂ ನಾವೇನೋ ಒಂದು ಸಾಧಿಸಿಲ್ಲ ಅನ್ನೋ ಮರ್ಯಾದಿರಲ್ಲ. ಆದರೆ ಇವತ್ತಿನ ದಿವಸಕ್ಕೆ ಸೊಸೈಟಿಲಿ ಏನಾಗಿದೆ, ಸಾಧನೆ ಅಂದರೆ ಕಾಸು.
ಹೌದು, ಚೆನ್ನಾಗಿ ದುಡ್ಡು ಮಾಡಿರ್ಬೇಕು ಅಂತ.
ಚೆನ್ನಾಗಿ ದುಡ್ಡು ಮಾಡಿದ್ರೆ ಅವ್ನು ಮೋಸ್ಟ್ ಸಕ್ಸಸ್ಫುಲ್, ದುಡ್ಡು ಮಾಡಿದ್ರೆ ಅವನಿಗಿಂತ ಸಕ್ಸಸ್ಫುಲ್ ಇನ್ನೊಬ್ಬಲ್ಲ. ಅಂದರೆ ಈ ಮೈಂಡ್ ಸೆಟ್ ಬಂದ್ಬಿಟ್ಟಿದ್ವಿ ನಾವು.
ಅವ್ನು ಹೆಂಗ್ ಮಾಡ್ತಾನೆ ಅದನ್ನ ಯಾರು ಯೋಚನೆ ಮಾಡಲ್ಲ.
ಅದು ಯಾರು ಯೋಚನೆ ಮಾಡಲ್ಲ.
ಹ್ಮ್ ಹ್ಮ್
ದುಡ್ಡು ಮಾಡಿದ್ರೆ ಅವ್ರು ಸಕ್ಸಸ್ಫುಲ್ಲು.
ಹ್ಮ್
ಇದಕ್ಕೇನಾಗಿದೆ ಅದು ಹೇಳಿದ್ರೆ ಡಿಪೆಂಡ್ಸ್ ಆನ್ ಸಕ್ಸಸ್ಫುಲ್. ಕೆಲವು ಮನೆಯಲ್ಲಿ ಊಟ ತಿನ್ನೋಕ್ಕೂ ಕಾಸಿಲ್ಲ ಅಂದರೆ ದುಡ್ಡು ಬೇಕೇ ಬೇಕು, because ದುಡ್ಡು is the medium which will get everything.
ಹ್ಮ್ ಹ್ಮ್
ನಮ್ಮನೇಲಿ ಯಾವಾಗ ನಾನು ಡಯಟು ಡಯಟು ಹಿಂಗೆ ಮಾಡ್ಬೇಕು ಹಂಗೆ ಮಾಡಬೇಕು, workout workout diet acting class ಅಂತ ಇದೆ. ನಮ್ಮಮ್ಮ ಯಾವಾಗ ಅದೇನು ಡಯಟು, ಏನಕ್ಕೆ ನೀನು ಎಣ್ಣೆ ಹಾಕ್ರೆ ಊಟ ಮಾಡಲ್ಲ ಜಾಸ್ತಿ, ಏನಕ್ಕೆ ಕಬಾಬ್ ತಿನ್ನಲ್ಲ ಹಿಂಗೆ ಅಂತ ಹೇಳ್ತಾರೆ.
ಹ್ಮ್
ಯಾವಾಗ ಪಡ್ಡೆಹುಲಿ ಒಂದು ಸಾಂಗ್ ನೋಡಿದಾಗ ನಮ್ಮ ತಾಯಿ ಒಂದು ಮಾತು ಹೇಳಿದ್ರು, ಇವತ್ತು ನನಗೆ ಏನು ಬೇಕೋ ಮಾಡ್ಕೊಡ್ತೀನಪ್ಪ, ನನಗೆ ಇನ್ನೂ ನಂಬಿಕೆ ಇದೆ.
ಹ್ಮ್
ಅಂದರೆ ಒಬ್ಬ ತಾಯಿ ಗೊತ್ತಾಯಿತು, ಇಲ್ಲ ನನ್ನ ಮಗ ಏನೋ ಮಾಡ್ತಾನೆ, ಕೆಲಸ ಮಾಡೋಕೆ ಹೊರಟ್ಯಾನೆ, that is who he wants to be, ಅದಕ್ಕೆ ಸಪೋರ್ಟ್ ಮಾಡೋಕು ಅಂತ ಹೇಳಿದಾಗ ಅವಾಗಿಂದ ಅಂದರೆ ಇವ್ನು ಹೇಳಿದ್ ಅವ್ನು ಮಾಡ್ತಾನೆ ಅಂತ ನಮ್ಮ ಅಪ್ಪಂಗೆ ಒಂದು ನಂಬಿಕೆ ಬಂತು ಅಲ್ಲಿಂದ.
ಹ್ಮ್ ಹ್ಮ್
ಏನಂದರೆ ಅದಾದಮೇಲೆ ನಂಗೆ ವಿಷ್ಣುಪ್ರಿಯ ಸಿನಿಮಾ ನಮ್ಮ ಅಪ್ಪ ಮಾಡ್ತಾನೆ ಇರಲಿಲ್ಲ.
ಹ್ಮ್
ನಮ್ಮ ಅಪ್ಪ ಅಂತ ದಡ್ರಂತೂ ಅಲ್ಲ, ಮಗ ಹೀರೋ ಆಗ್ಬಿಟ್ಟಿದ್ದಾನೆ ಸುಮ್ಮನೆ ಮಗನ ಮೇಲೆ ಕಾಸು ಹಾಕಬೇಕು ಅಂತ.
ಹಂಗಾಗಿದ್ರೆ ಅವ್ರು ಲಾಂಚಲ್ಲೇ ಅವರು ಹಾಕಿ ಸಿನಿಮಾ ಮಾಡಿರೋರು.
ಹೌದು, ಲಾಂಚ್ ಆದ ನಮ್ಮ ರಮೇಶ್ ರೆಡ್ಡಿ ಸರ್ ಇವತ್ತು thank you ಪಾಪ, ಅವರಿಂದ ನಂಗೆ ಒಂದು ಸಿನಿಮಾ ಆಯಿತು, ನನ್ನ ಹಣೆ ಬರ ಚೆನ್ನಾಯ್ತು ಅಷ್ಟೇ ಅವತ್ತು.
ಹ್ಮ್ ಹ್ಮ್ ಹ್ಮ್.